ಹುಲಿಕೆರೆ ಗ್ರಾಮದಲ್ಲಿ ರೈತರ ತೋಟ ಮತ್ತು ಹೊಲಗಳಿಗೆ ವಿಜ್ಞಾನಿಗಳಿಂದ ಭೇಟಿ. ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಅಡಿಯಲ್ಲಿ ಬರುವ ತೋಟಗಾರಿಕೆ ಮಹಾವಿದ್ಯಾಲಯ ಮೂಡಿಗೆರೆ ಗ್ರಾಮೀಣ ತೋಟಗಾರಿಕೆ ಕಾರ್ಯಾನುಭವ ಶಿಬಿರ ಇದರ ಅಂಗವಾಗಿ ಬೆಳೆಗಳಲ್ಲಿ ಬರುವಂತಹ ಕೀಟ ಹಾಗೂ ರೋಗಗಳ ತೊಂದರೆ ಇರುವಂತಹ ರೈತರ ತೋಟ ಹಾಗೂ ಹೊಲಗಳಿಗೆ ವಿದ್ಯಾರ್ಥಿಗಳಿಂದ ಮತ್ತು ವಿಜ್ಞಾನಿಗಳಿಂದ ಭೇಟಿ ಮಾಡಲಾಯಿತು. ವೀಕ್ಷಣಾ ಕಾರ್ಯಕ್ರಮದಲ್ಲಿ ನಾರಾಯಣ್ ಎಸ್ ಮಾವರ್ಕರ್, ತೋಟಗಾರಿಕೆ ಮಹಾವಿದ್ಯಾಲಯ ಮೂಡಿಗೆರೆ ಮುಖ್ಯಸ್ಥರು ಡಾಕ್ಟರ್ ಸಂಕಲ್ಪ ಸಿಪಿ, ಮಣ್ಣು ವಿಜ್ಞಾನಿ ಡಾಕ್ಟರ್ ಹರ್ಷಿತ್, ಜೆನೆಟಿಕ್ಸ್ ಮತ್ತು ಸಸ್ಯ ಸಂತಾನೋತ್ಪತ್ತಿ ವಿಜ್ಞಾನಿ ಇವರ ನೇತೃತ್ವದಲ್ಲಿ ಕಡೂರು ತಾಲೂಕಿನ ಹುಲಿಕೆರೆ ಗ್ರಾಮದ ದೇವರಾಜ ರವಿ ಎನ್ನುವವರ ಅಡಿಕೆ ತೋಟಕ್ಕೆ ಭೇಟಿ ನೀಡಿದರು. ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಅಡಿಕೆಯಲ್ಲಿ ಬರುವಂತಹ ಕೀಟಗಳಾದ ಕೆಂಪು ನುಸಿ, ರಸ ಹೀರುವ ತಿಗಣಿ ಇವುಗಳ ಹಾನಿಯನ್ನ ಗುರುತಿಸಲಾಯಿತು ಮತ್ತು ಕೆಲವು ಮರಗಳು ಸೀಳಿ ಕೊಳೆ ರೋಗದ ಬಾಧೆಗೆ ಒಳಗಾಗಿದ್ದವು. ಕೀಟಗಳು ಹಾಗೂ ರೋಗಗಳ ನಿಯಂತ್ರಣಕ್ಕೆ ಸೂಕ್ತ ರಾಸಾಯನಿಕ ಬಳಕೆಯ ಬಗ್ಗೆ ಭೇಟಿ ನೀಡಿದಂತಹ ವಿಜ್ಞಾನಿಗಳು ರೈತರಿಗೆ ತಿಳಿಸಿದರು ಹಾಗೂ ಮಣ್ಣಿನಲ್ಲಿ ಪೊಟ್ಯಾಷಿಯಂ ಅಂಶದ ಕೊರತೆಯನ್ನ ಮಣ್ಣು ವಿಜ್ಞಾನಿಯಾದಂತಹ ಡಾಕ್ಟರ್ ಸಂಕಲ್ಪ ಸಿಪಿ ಅವರು ಗುರುತಿಸಿ ಮಣ್ಣಿಗೆ ಸೂಕ್ತ ಪೋಷಕಾಂಶಗಳನ್ನು ಸರಿಯಾದ ಸಮಯಕ್ಕೆ ಸರಿಯಾದ ಕ್ರಮದಲ್ಲಿ ನೀಡಬೇಕು ಎಂದು ಹೇಳಿದರು. ಮತ್ತು ತೋಟದ ಮಣ್ಣು ಲವಣಯುಕ್ತ ಉಪ್ಪು ಮಣ್ಣಾದ ಕಾರಣದಿಂದ ಮಣ್ಣಿಗೆ ಜಿಪ್ಸಮ್ ನೀಡಲು ಹೇಳಿದರು. ಅಡಿಕೆ ಮರಗಳಿಗೆ ಸರಿಯಾದ ಪ್ರಮಾಣದ ನೀರನ್ನ ಒದಗಿಸುವಂತೆ ಹೇಳಿದರು. ಹೆಚ್ಚಿನ ನೀರನ್ನ ಬಸಿ ಕಾಲುವೆಗಳ ಮೂಲಕ ಹೊರಹಾಕಬೇಕು ಎಂದು ಮಾಹಿತಿ ನೀಡಿದರು. ಕೊನೆಯದಾಗಿ ಅಡಿಕೆ ಬೆಳೆಯಲ್ಲಿ ರೈತರಿಗಿದ್ದಂತಹ ಎಲ್ಲ ಗೊಂದಲಗಳನ್ನು ವಿಜ್ಞಾನಿಗಳು ಬಗೆಹರಿಸಿದರು. Pradeep HE, NKS TV4 news, Tarikere.